ಏನಮ್ಮ ಅರ್ಜೆಂಟಾಗಿ ಬಾ ಅಂತ ಕರೆದೆ, ಏನು ವಿಷಯ?
ಏನದು ಹುಟ್ಟಿನಿಂದು? ಆ ಒಂದು ಮಾತು ಹೇಳ್ತೀನಿ ರಾಣ, ಸರಿಯಾಗಿ ಕೇಳಿಸ್ಕೊ. ಗಂಡ್ಸಾದವನು ತಟ್ಟೆ ಮುಂದೆ ಹೆಣ್ಣಿನ ಹಿಂದೆ ತುಂಬಾ ಹೊತ್ತು ಇರಬಾರ್ದಂತೆ, ಅದಕ್ಕೆ ಬೆಲೆ ಕಡಿಮೆ ಅಂತ ದೊಡ್ಡೋರು ಹೇಳ್ತಾರೆ. ಅದನ್ನ ಅರ್ಥ ಮಾಡ್ಕೊಂಡು ಬದುಕೋದ್ನ ಕಲಿ, ಜೀವನದಲ್ಲಿ ಉದ್ಧಾರ ಆಗ್ತೀಯ. ಅದನ್ ಬಿಟ್ಟು ಸಿಕ್ಕಿದ್ರೆ ಸಾಕು ಅಂತ ಮೂರ್ ಹೊತ್ತು ಹೆಂಡತಿ ಸೆರೆಗಿಡ್ಕೊಂಡು ಸುತ್ತಬೇಡ, ಅವಳು ಗುಲಾಮ ಆಗ್ಬಿಡ್ತೀಯ.
ಅಮ್ಮ, ನಾನೇನು ತಟ್ಟೆ ಮುಂದೆನೂ ಇರಲಿಲ್ಲ, ಹೆಂಡ್ತಿನ ಮುಂದೆನೂ ಇರಲಿಲ್ಲಮ್ಮ.
ಬಾಯ್ ಮುಚ್ಚೋ, ನಿಂದೆಂತ ಬುದ್ಧಿ ಅಂತ ನನಗ್ ಗೊತ್ತಿಲ್ವಾ? ನಾಯಿ ಬುದ್ಧಿ ಅವ್ನು ನೀನು.
ಹೋಗ್ಲಿ ಬಿಡಮ್ಮ, ಅದಕ್ಕೆ ಯಾಕೆ ಬೈತೀಯ? ಏನು ಕರೆದಿದ್ ವಿಷಯ ಹೇಳು, ಆಮೇಲೆ ಬೈಯೋ ಪ್ರೋಗ್ರಾಮ್ ಇಟ್ಕೋ.
ನೋಡು, ನಾಳೆ ನಿನ್ ತಮ್ಮ ಸಾಮ್ರಾಟ್ಗೂ ಊರ್ಮಿಳಂಗೋ ಪ್ರಸ್ತುತ ಶಾಸ್ತ್ರ ಇದೆ ಮನೆಯಲ್ಲಿ.
ಅಮ್ಮ, ಅವ್ರಿಗೆ ಎಷ್ಟು ಸರಿ ಅಂತ ಈ ಶಾಸ್ತ್ರ ಮಾಡಿಸ್ತೀಯಮ್ಮ? ಅವ್ರಿಗೆ ಇಷ್ಟ ಇಲ್ವೇನೋ ಬಿಟ್ಬಿಡು.
ಮುಚ್ಚು ಬಾಯಿ, ಬಾಯಿಗೆ ಬಂದ ಹಾಗೆಲ್ಲ ಮಾತಾಡ್ಬೇಡ ನೀನು. ಸುಮ್ಮನೆ ನಾನು ಹೇಳ್ದಷ್ಟು ಮಾತ್ರ ಕೇಳಿಸ್ಕೊ.
ಅದೇನು ಹೇಳಮ್ಮ,
ನಾಳೆ ಬೆಳಗ್ಗೆನೆ ನೀನ್ ಮಾರ್ಕೆಟ್ ಹೋಗಿ ಹೂವು ಹಣ್ಣು ಎಲ್ಲ ತಗೊಂಬಂದ್ಬಿಡು. ಹಾಗೆ ನಿನ್ ಹೆಂಡತಿಗೂ ಸ್ವಲ್ಪ ಕೆಲಸ ಕೊಡು.
ಏನು ಕೆಲಸ ಕೊಡ್ಬೇಕಮ್ಮ?
ಏನ್ ಕೆಲಸ ಕೊಡ್ತೀಯಪ್ಪ ನೀನು? ಸಾಮ್ರಾಟ್ ರೂಮ್ನ ನೀಟಾಗಿ ಡೆಕೋರೇಟ್ ಮಾಡಕ್ ಹೇಳು, ಹಾಗೆ ರೂಮ್ ಸ್ವಲ್ಪ ಕ್ಲೀನ್ ಮಾಡಕ್ ಹೇಳು.
ಡೆಕೋರೇಷನ್ ಬೇಕಾದ್ರೆ ಇವಳು ಮಾಡ್ಬೋದು, ರೂಮ್ ಕ್ಲೀನ್ ಮಾಡ್ಕೊಳ್ಳೋ ಕೆಲಸ ಊರ್ಮಿಳನೆ ಮಾಡ್ಬೋದಲ್ವಾ?
ಸುಮ್ಮನೆ ನಾನು ಹೇಳ್ದಷ್ಟು ಕೇಳು ರಾಣ. ಯಾರು ಕ್ಲೀನ್ ಮಾಡ್ತಾರೋ ಬಿಡ್ತಾರೋ, ನಿನ್ ಹೆಂಡತಿಗೆ ಒಂದ್ಸಲ ರೂಮ್ನ ಕ್ಲೀನ್ ಮಾಡಕ್ ಹೇಳು.
ಸರಿ ಅಮ್ಮ, ನಾನು ನೋಡ್ಲಾ?
ಏಯ್ ಹೋಗು, ಆದ್ರೆ ರೂಮ್ಗಲ್ಲ. ನಮ್ ರೈಸ್ ಮಿಲ್ಗೆ ಕಾಳೆಗೌಡ್ರು ಇನ್ನೂರು ಚೀಲ ಭತ್ತ ಕಳ್ಸಿದಾರಂತೆ. ಅದನ್ನೆಲ್ಲ ಸರಿಯಾಗಿ ಚೆಕ್ ಮಾಡಿ ಅವ್ರ ದುಡ್ಡೇನಿದೆ ಇವತ್ತೇನೆ ಸೆಟ್ಲ್ ಮಾಡಿ ಕಳಿಸು.
ಅಮ್ಮ, ಈಗಲೇ ಹೋಗಿ ಮಾಡ್ಬೇಕಾ? ಆ ಕೆಲಸನ ನಾಳೆ ಮಾಡಿದ್ರು ಆಗಲ್ವಾ?
ಆಗಲ್ಲ, ಈಗ್ಲೇ ಈ ಕ್ಷಣನೇ ಹೊರಡ್ಬೇಕು, ಹೋಗು ಮೊದ್ಲು.
ಅಮ್ಮ, ಅದು
ಆಗಲ್ಲ ಅಂತ ಹೇಳಿದ್ನಲ್ಲ, ಬಾಯಿ ಮುಚ್ಕೊಂಡು ಹೋಗು.
ಸರಿ ಬಿಡಮ್ಮ, ಹೋಗ್ತೀನಿ. ನೀನು ಹೇಳಿದ್ಮೇಲೆ ಇಲ್ಲ ಅನ್ನೋಕ್ಕಾಗುತ್ತಾ?
ಏಯ್ ಬರೇಲಿ, ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು, ನನ್ನ ಮಗನ್ನ ಬುಟ್ಟಿಗೆ ಹಾಕೋಬೇಕು ಅಂತ ನೋಡ್ತೀಯಲ್ಲ.
ನಾನು ಅಂಥವಳಲ್ಲ ಅತ್ತೆ. ಆ ಕೆಲಸ ಮಾಡೋದಾಗಿದ್ರೆ ನಾನು ಯಾವಾಗಲೂ ಮಾಡ್ಬೋದಿತ್ತು.
ನೀನ್ ಎಂತೋಳು ಅಂತ ನಿನಗೆ ನೀನೇ ಸರ್ಟಿಫಿಕೇಟ್ ಕೊಟ್ಕೋಬೇಡ. ನೀನ್ ಎಂತೋಳು ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಇನ್ ಮುಂದೆ ಈ ಮನೆಯಲ್ಲಿ ನೀನ್ ಅನ್ಕೊಂಡ ಹಾಗೆಲ್ಲ ಏನೂ ಆಗೋದಿಲ್ಲ. ಅಷ್ಟೇ ಅಲ್ಲ, ಮೂರು ತಿಂಗಳು ನಿನ್ನ ಆಸೆ ನೆರವೇರಲ್ಲ. ನಿನಗೆ ನಾನು ಕೊಟ್ಟಿರೋ ಸವಾಲಲ್ಲಿ ನೀನು ಗೆಲ್ಲಲ್ಲ.
ರೌಡಿ ಯಜಮಾನ್ರೆ, ನಾನು ನಿಮ್ಮ ಹತ್ರ ಒಂದು ಪ್ರಶ್ನೆ ಕೇಳಬೇಕು, ಕೇಳಲಾ?
ನೀನು ಕೇಳೋ ಪ್ರಶ್ನೆಗೆ ನನ್ನಿಂದ ಉತ್ತರ ಕೊಡೋಕ್ಕಾಗದೇ ಇದ್ರೂ ಚಿಂತೆ ಇಲ್ಲ, ಆದರೆ ಮತ್ತೆ ಕಿರಿಕಾಗುವಂಥ ಪ್ರಶ್ನೆ ಮಾತ್ರ ಕೇಳಬೇಡ.
ಛೇ ಛೇ, ನಾನು ಅಂಥ ಪ್ರಶ್ನೆ ಕೇಳಲ್ಲ ಬಿಡಿ.
ಹಾಗಾದ್ರೆ ಕೇಳು.
ನನ್ನ ಪ್ರಶ್ನೆಗೆ ನೀವು ಕೊಡೋ ಉತ್ತರ ಸಿನ್ಸಿಯರ್ ಆಗಿರುತ್ತಲ್ವಾ?
ನಿನ್ನ ಪ್ರೀತಿ ಅಷ್ಟೇ ಸಿನ್ಸಿಯರ್ ಆಗಿರುತ್ತೆ. ಖುಷಿನಾ?
ಹಾಗಾದ್ರೆ ಪ್ರಶ್ನೆ ಕೇಳ್ತೀನಿ. ನೀವು ಪ್ರತಿಯೊಂದು ವಿಷಯಕ್ಕೂ ಅಮ್ಮನ ಮಾತು ಕೇಳ್ತೀರಾ, ಅವ್ರು ಹೇಳ್ದಾಗೆ ನಡ್ಕೋತೀರಾ. ನನಗೆ ಗೊತ್ತಿರೋ ಹಾಗೆ ನೀವು ಯಾವತ್ತೂ ಅವ್ರ ಮಾತನ್ನ ಮೀರೇ ಇಲ್ಲ. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ, ನಿಮಗೆ ನಾನು ಇಷ್ಟ ಇಲ್ಲದೆ ಹೋದ್ರು ನಿಮ್ಮ ಅಮ್ಮನಿಗೋಸ್ಕರ, ಅವ್ರ ಮಾತಿಗೋಸ್ಕರ ಜೈಲಲ್ಲಿ ನೀವು ನನ್ನನ್ನು ಮದುವೆ ಆದ್ರಿ. ಅವ್ರ ಮಾತಿಗೋಸ್ಕರನೇ ನೀವು ನಿಮ್ಮ ಮನೇಲಿ ನನ್ನನ್ನು ಉಳಿಸ್ಕೊಂಡ್ರಿ ಅಲ್ವಾ?
ಹೌದು, ಆದರೆ ಈ ಪ್ರಶ್ನೆ ನೀನು ಕೇಳಬೇಕು ಅಂತಿದ್ದ?
ಇಲ್ಲ.
ಮತ್ತೆ ಯಾವ ಪ್ರಶ್ನೆ?
ಏನಿಲ್ಲ, ಎಲ್ಲ ವಿಷಯದಲ್ಲೂ ಎಲ್ಲ ಸಂದರ್ಭದಲ್ಲೂ ಅಮ್ಮನ ಮಾತನ್ನ ಒಪ್ಪೋ ನೀವು ಅಮ್ಮ ನಿಮಗೆ ಎರಡನೇ ಮದುವೆ ಆಗುವಂತ ಬಲವಂತ ಮಾಡಿದಾಗ ನೀವು ಯಾಕೆ ಅವ್ರ ಮಾತನ್ನ ಒಪ್ಲಿಲ್ಲ? ನೀವು ಎರಡನೇ ಮದುವೆ ಆಗೋದ್ರಿಂದ ನೀವು ಜೈಲಿಂದ ಬಿಡುಗಡೆ ಆಗ್ತೀರಾ ಅಂತ ಪಂಡಿತರು ಹೇಳಿದ್ರು ಅಂತ ಅಮ್ಮ ನಿಮ್ಗೆ ಹೇಳಿದ್ರು. ಎರಡನೇ ಮದುವೆ ಆಗೋದಕ್ಕೆ ಅಮ್ಮನ ಮಾತಿಗೆ ನೀವು ಯಾಕೆ ಒಪ್ಲಿಲ್ಲ?
ನಂದಿನಿ, ನಾನು ಎಷ್ಟು ಹೇಳಿದ್ದೀನೋ ಅಷ್ಟು ಮಾತ್ರ ಮಾಡು. ಅಡ್ಗೆ ವಿಚಾರದಲ್ಲಿ ನಿನ್ ಕೈ ಚಳಕನೆಲ್ಲ ತೋರ್ಸಿದ್ರೆ ಚೆನ್ನಾಗಿರಲ್ಲ ಏನೋ.
ಸರಿ ಅತ್ತ.
ಸರಿ, ಹಪ್ಳ ಕರಿ. ಆ ನಂದಿನಿ, ಕೈ ಸುಟ್ಕೊಂಡ್ಯಾ?
ಹ್ಞೂ ಅತ್ತ.
ಏಯ್, ಕೈಗೆ ಸ್ವಲ್ಪ ಎಣ್ಣೆ ತಾನೇ ಹಾರ್ತು, ಏನೋ ಕೈಯೇ ಬೆಂದೋದಾಗ ಆಡ್ತಿದ್ಯಲ್ಲ. ನೋಡು, ಅಡ್ಗೆ ಎಲ್ಲ ಮುಗಿಸಿ ಜಾಮೂನ್ ಮಾಡ್ಬಿಡು. ಸಾಮ್ರಾಟ್ಗೆ ಜಾಮೂನ್ ಅಂದ್ರೆ ತುಂಬಾ ಇಷ್ಟ. ಆಮೇಲೆ ಕೈಗೆ ಆಯಿಂಟ್ಮೆಂಟ್ ಅರಿಶಿನ ಹಚ್ಕೊಂಡ್ರಾಯ್ತು. ಕರಿಯ ಹಪ್ಳನ.
ಸರಿ ಅತ್ತ.
ನಾನು ಹೇಳಿ ಸಾಯ್ಬೇಕು.
ರಾಜೇಶ್ವರಿ, ಎಲ್ಲ ಕೆಲಸನೂ ಪಾಪ ಆ ಮಗು ಮೇಲೆ ಬಿಡ್ತೀಯಲ್ಲೇ, ಸ್ವಲ್ಪನಾದ್ರೂ ಮಾನವೀಯತೆ ಇರ್ಬೇಕಲ್ವಾ?
ಅದಿರೋದಕ್ಕೆ ಅವಳಿನ್ನೂ ಈ ಮನೆಯಲ್ಲಿರೋದು. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ರಾಜದುರ್ಗನ ಬಿಟ್ಟು ಹೋಗ್ಬೇಕಾಗಿತ್ತು.
ಅಲ್ಲ, ಮನೆಯಲ್ಲಿ ಸುಭದ್ರ, ತುಳಸಿ, ನೀವು ಮೂರ್ ಜನ ಹೆಣ್ಮಕ್ಳಿದ್ದೀರಾ. ನೀವು ಕೈ ಜೋಡಿಸಿದ್ರೆ ಅಡಿಗೆ ಕೆಲಸ ಬೇಗ ಆಗಲ್ವಾ?
ಒಂದ್ ಹೆಣ್ಣಿಗೆ ಒಬ್ನೇ ಗಂಡ ಇರ್ಬೇಕು, ಹಾಗೆ ಅಡ್ಗೆನೂ ಒಬ್ರೇ ಮಾಡ್ಬೇಕು. ಆಗ್ಲೇ ಅಡಿಗೆ ಸಂಬಂಧ ಎರಡು ಚೆನ್ನಾಗಿರೋದು.
ಅಲ್ಲ ರಾಜೇಶ್ವರಿ,
ಶ ನಿಮ್ಗೆ ಯಾಕ್ರೆ ಇಲ್ದೇ ಇರೋ ಉಸಾಬ್ರಿ? ಯಾಕೆ ಎಲ್ಲದಕ್ಕೂ ಮಧ್ಯೆ ಮೂಗ್ ತೋರಿಸ್ತೀರಾ ನೀವು? ಈಗ್ಲೇ ಸಾಮ್ರಾಟ್ ಬಂದಿಲ್ಲ ಅಂತ ಟೆನ್ಷನ್ ಅಲ್ಲಿ ಒದ್ದಾಡ್ ಸಾಯ್ತಾ ಇದ್ದೀನಿ. ನೀವು ಬೇರೆ ಸುಮ್ನೆ ಎಲ್ಲಾದ್ರೂ ಮೂಲೆಯಲ್ಲಿ ಕುತ್ಕೊಂಡು ಮಹಾಭಾರತನ ರಾಮಾಯಣನ ಓದ್ಬಾರ್ದಾ? ನನ್ ತಲೆ ಯಾಕೆ ತಿಂತೀರಾ? ಎಲ್ಲದಕ್ಕೂ ಬಂದ್ಬಿಡ್ತಾರೆ.
ಒಳ್ಳೆತನಕ್ಕೆ ಕಲ್ಲಾದ್ರೂ ಕರಗ್ಬೋದೇನೋ, ಆ ಫ್ರೆಂಡ್ಸ್ ಮಾತ್ರ ಕರಗೋದೇ ಇಲ್ಲ. ಯಾರ ಮೇಲೂ ಅವಳ ಕನಿಕರನೇ ಹುಟ್ಟಲ್ಲ.
ನನ್ನ ಪ್ರಶ್ನೆಗೆ ನಿಮ್ಮ ಉತ್ತರ ಈ ಮೌನ ಆಗಿರಬಾರ್ದು. ನಿಜ ಹೇಳಿ, ಯಾಕೆ ನೀವು ಎರಡನೇ ಮದುವೆ ಆಗೋದಕ್ಕೆ ಒಪ್ಕೊಂಡಿಲ್ಲ?
ನಿಜ ಹೇಳ್ತಾ ಇದ್ದೀನಿ, ಈ ನಿನ್ನ ಪ್ರಶ್ನೆಗೆ ನನ್ನ ಹತ್ರನೂ ಉತ್ತರ ಇಲ್ಲ. ನನಗನ್ಸೋದೇನಂದ್ರೆ, ಈ ಕಿರೀಟ್ನ ಬಿಟ್ಟು ಆ ದೇವರು ನನ್ನ ಹಣೆಯಲ್ಲಿ ಬೇರೆ ಹುಡುಗಿನೇ ಬರ್ದಿಲ್ಲ ಅನ್ಸುತ್ತೆ.
ಇದು ಜಾಣ ಉತ್ತರ ಆದ್ರೂ ನನ್ನಂತ ಹುಡುಗಿನ ಕೈ ಹಿಡಿಯೋದಕ್ಕೆ ನೀವು ಪುಣ್ಯ ಮಾಡಿದ್ರಿ ಬಿಡಿ.
ನಿಜ ಅಂತ ಹೇಳಿದ್ರೆ ನಿನ್ ಖುಷಿ ಆಗತ್ತಾ?
ಖುಷಿ ಆಗಲ್ಲ ಅಂತಂದ್ರೆ ಸುಳ್ಳು ಹೇಳ್ತೀರಾ?
ಹಾ, ನಾನೇ ಸುಳ್ಳು ಹೇಳಿ?
ಮತ್ ಸುಮ್ನೆ ಒಪ್ಕೊಳ್ಳಿ. Urmila, ನಿನ್ನಂತ ಹುಡುಗಿ ನನಗೆ ಹೆಂಡತಿಯಾಗಿ ಸಿಕ್ಕಿದ್ದು ನನ್ ಪುಣ್ಯ ಅಂತ ಹೇಳಿ.
ಆಯ್ತಮ್ಮ, ನೀನ್ ನನಗೆ ಹೆಂಡತಿಯಾಗಿ ಸಿಕ್ಕಿದ್ದು ನನ್ನ ಪುಣ್ಯ. ಖುಷಿನಾ ನಿನಗೆ?
ಹ್ಮ್, ಒಂಚೂರೇ ಚೂರು.
ಅಯ್ಯೋ ನಿನ್ನಜ್ಜಿ, ಚೂರೇ ಚೂರು ಅಂತೀಯಲ್ಲೇ.
ರೌಡಿ ಯಜಮಾನ್ರೆ,
ಇನ್ನೂ ಒಂದು ಪ್ರಶ್ನೆ ಇದೆಯಾ?
ಹ್ಮ್, ನಿಮ್ಗೆ ಎರಡನೇ ಮದ್ವೆ ಮಾಡಿಸ್ಬೇಕು ಅಂತ ಅಮ್ಮ ದೇವಸ್ಥಾನದ ಹತ್ರ ಹುಡ್ಗಿನ ಕರ್ಕೊಂಬಂದಿದ್ರು. ಆ ಹುಡುಗಿ ಯಾರು ಅಂತ ನಿಮ್ಗೆ ಗೊತ್ತಾ?
ಗೊತ್ತಿಲ್ಲ, ಯಾಕೆಂದ್ರೆ ಆ ಹುಡುಗಿನ ದೇವಸ್ಥಾನದ ಹತ್ರ ಕರ್ಕೊಂಡ್ ಬರ್ಲಿಲ್ಲ.
ಹೌದಾ?
ಹಾ, ಅಂದಾಗೆ ಆ ಹುಡುಗಿ ಯಾರು ಅಂತ ನಿನ್ಗೆ ಗೊತ್ತಾ?
ಗೊತ್ತಿಲ್ಲ ಅಂತಂದ್ರೆ ತಪ್ಪಾಗುತ್ತೆ, ಆದ್ರೆ ಹೇಳಿದ್ರೆ ಮನ್ಸಿಗೆ ನೋವಾಗುತ್ತೆ. ಅವಳು ಯಾರು ಅಂತ ನೀವು ನನ್ನ ಹತ್ರ ಕೇಳಬೇಡಿ. ನೀವು ಯಾವತ್ತಾದರೂ ಫ್ರೀ ಇದ್ದಾಗ ನೀವೇ ಅಮ್ಮನ ಹತ್ರ ಈ ವಿಷಯವಾಗಿ ಕೇಳಿ ತಿಳ್ಕೊಳ್ಳಿ.
ನೀನು ಹೇಳಿದ್ರೆ ಏನು ಪ್ರಾಬ್ಲಮ್ಮು? ಪರವಾಗಿಲ್ಲ ಹೇಳು. ಈ ಜನ್ಮಕ್ಕೆ ನೀನೊಬ್ಳೇ ನನ್ನ ಹೆಂಡತಿ, ನಾನು ಬೇರೆ ಯಾರನ್ನೂ ಮದುವೆ ಆಗಲ್ಲ.
ಬೇಡ ರೌಡಿ ಯಜಮಾನ್ರೆ, ಇದು ಒಂದು ವಿಷಯವಾಗಿ ನೀವು ನನ್ನ ಹತ್ರ ಏನೂ ಕೇಳಬೇಡಿ, ನಾನು ಹೇಳಲ್ಲ.
ನೀನು ಹೇಳ್ದೆ ಅಂತ ನಾನು ಯಾರಿಗೂ ಹೇಳೋದು ಇಲ್ಲ, ಕೇಳೋಕ್ಕೂ ಹೋಗಲ್ಲ. ಹೇಳು, ಆ ಹುಡುಗಿ ಯಾರು?
ಪ್ಲೀಸ್ ರೀ, ನನಗೆ ನೋವಾಗೋ ವಿಷಯನ ನೀವು ಕೇಳಬೇಡಿ.
ಒಂದು ವಿಷಯ ಹೇಳೋದ್ರಿಂದ ನಿಂಗೆ ನೋವಾಗುತ್ತೆ ಅನ್ನೋ ಹಾಗಿದ್ರೆ ಆ ಉತ್ತರ ಕೇಳೋ ಪಾಪಿ ಗಂಡ ಅಲ್ಲ ನಾನು.
ಸದ್ಯಕ್ಕೆ ಆ ವಿಷಯ ಬೇಡ, ಆದ್ರೆ ನಿನ್ನಿಂದ ನನಗೇನೋ ಬೇಕಾಗಿತ್ತು.
ಏನ್ ಬೇಕಿತ್ತು?
ಏನಿಲ್ಲ, ನಾನು ಗಿಫ್ಟಾಗಿ ನಿನಗೆ ರಿಂಗ್ ಕೊಟ್ಟೆ, ನನಗೇನು ಕೊಡಲ್ವಾ?
ನನ್ನನ್ನೇ ನಾನು ನಿಮಗೆ ಕೊಟ್ಮೇಲೆ ನನ್ನ ಹತ್ರ ನಂದು ಅಂತ ನಿಮಗೆ ಕೊಡೋಕ್ಕೆ ಏನಿದೆ? ಹಾಗೂ ಒಂದು ವೇಳೆ ನನ್ನ ಹತ್ರ ಅಂಥದ್ದೇನಾದರೂ ಇದ್ದರೆ ಈ ಊರ್ಮಿಳಾನೇ ನಿಮ್ಮ ಮುಂದೆ ನಿಂತಿದ್ದಾಳೆ. ನಿಮ್ಗೇನು ಬೇಕೋ ತಗೊಳ್ಳಿ, ಯಾಕಂದರೆ ನಾನು ಯಾವತ್ತೂ ಈ ಸಾಮ್ರಾಟ್ಗೆ ಸ್ವಂತ.
ಏನು ಗಂಡ ಹೆಂಡತಿ ಇಬ್ರು ನನ್ನ ಹತ್ರ ಏನೋ ಮಾತಾಡಕ್ ಬಂದಿರೋ ಹಾಗಿದೆ, ಏನ್ ವಿಷಯ?
ಅಮ್ಮ, ಯಾಕೋ ನಾವಿಲ್ಲಿರೋದು ನಮ್ಗಷ್ಟು ಸರಿ ಬರ್ತಿಲ್ಲ. ನಾಳೆ ಬೆಳಗ್ಗೆನೆ ಊರಿಗೆ ಹೋಗೋಣ ಅಂತ ನಿರ್ಧಾರ ಮಾಡಿದ್ದೀವಿ. ಅದಕ್ಕೆ ನಿಮ್ಗೊಂದು ಮಾತು ತಿಳಿಸೋಣ ಅಂತ ಬಂದ್ವಿ.
ನೀವು ನಿರ್ಧಾರ ಮಾಡ್ಬಿಟ್ರೆ ಹೊರಡ್ಬೋದು ಅಂತನಾ? ನೀವೇ ಮನೆಯಿಂದ ಒಂದ್ ಹೆಜ್ಜೆ ಎತ್ತಿ ಆಚೆ ಇಡ್ಬೇಕಂದ್ರು ನನ್ನ ಪರ್ಮಿಷನ್ ಬೇಕು.
ಅಲ್ಲ ಮೊರೆ, ಅದು
ನೋಡಿ, ನೀವು ಇಲ್ಲಿಗೆ ಬರೋದಷ್ಟೇ ನಿಮ್ಮ ನಿರ್ಧಾರ. ಇಲ್ಲಿಂದ ನೀವು ಯಾವಾಗ ಹೇಗೆ ಹೊರಡ್ಬೇಕು ಅನ್ನೋದನ್ನ ಈ ರಾಜೇಶ್ವರಿ ನಿರ್ಧಾರ ಮಾಡ್ತಾಳೆ.
ಅಷ್ಟಕ್ಕೂ ನಾವಿಲ್ಲಿದ್ದು ಮಾಡೋದಾದ್ರೂ ಏನು ಹೇಳಿ? ಅಳಿಯಂದ್ರು ಪೊಲೀಸ್ ಸ್ಟೇಷನಲ್ಲಿದ್ದರು ಅನ್ನೋ ಕಾರಣಕ್ಕೆ ನಾವಿಲ್ಲಿ ಬಂದ್ವಿ. ಅದು ಎಲ್ಲೋ ಹೋಗಿ ಇನ್ನೇನೋ ಆಗಿ ಇಲ್ಲಿಗೆ ಬಂದು ನಿಂತಿದೆ. ಹೇಗೋ ಅಳಿಯಂದ್ರು ಮನೆಗೆ ಬಂದಾಯ್ತಲ್ಲ, ನಾವಿನ್ನಿಲ್ಲಿದ್ದು ಏನು ಮಾಡೋದಿದೆ? ನಾವಿನ್ ಮನೆಗೆ ಹೊರಡೋದು ಉತ್ತಮ ಅಲ್ವಾ? ಅದಕ್ಕೆ ನಾವಿನ್ ಹೊರಡ್ತೇವೆ.
ಒಂದ್ಸಲ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ವಾ?
ನಾಳೆ ಸಾಮ್ರಾಟ್ಗೂ ಊರ್ಮಿಳಂಗೂ ಪ್ರಸ್ತುತ ಶಾಸ್ತ್ರ ಇಟ್ಕೊಂಡಿದ್ದೀನಿ.
ಶಾಸ್ತ್ರನಾ?
ಹೌದು, ಅವರಿಬ್ರ ಮಧ್ಯೆ ನಡಿಬೇಕಾದ ಮುಖ್ಯವಾದ ಶಾಸ್ತ್ರ ಇದುವರೆಗೂ ಆಗೇ ಇಲ್ಲ. ನಾಳೆ ಆ ಶಾಸ್ತ್ರ ಒಂದು ಮುಗಿದ್ಬಿಡ್ಲಿ. ಅಲ್ಲ, ಹೆಣ್ಣಿನ ತಂದೆ ತಾಯಿ ಇಲ್ಲದೆ ಆ ಶಾಸ್ತ್ರನ ಮುಗಿಸೋದು ಹೇಗೆ? ನಿಜ ಹೇಳಬೇಕು ಅಂದ್ರೆ ಆ ಶಾಸ್ತ್ರ ನಿಮ್ಮನೆಯಲ್ಲೇ ನಡಿಬೇಕಾಗಿತ್ತು, ಆದರೆ ಅಲ್ಲೋ ಯಾವುದೋ ಕಾರಣಕ್ಕೆ ನಡಿಲಿಲ್ಲ. ಆ ಕಾರಣಕ್ಕೆ ಹೇಳ್ತಾ ಇದ್ದೀನಿ, ನಾಳೆ ಶಾಸ್ತ್ರ ಒಂದು ಮುಗಿಲಿ, ಬೇಕಾದ್ರೆ ನಾಡಿದ್ದು ಹೋಗೋರಂತೆ.
ಅದು ಹಂಗಲ್ಲ ಮೋರೆ.
ನೋಡಿ, ನನ್ನ ಸೊಸೆ ಮಗ ಇನ್ನೂ ಮನೆಗೆ ಬಂದಿಲ್ವಲ್ಲ ಅಂತ ಟೆನ್ಷನಲ್ಲಿದ್ದೀನಿ. ಸುಮ್ಮನೆ ನನ್ನ ಹತ್ರ ಬೈಸ್ಕೋಬೇಡಿ. ಹೋಗಿ ಗಡತ್ತಾಗಿ ತಿಂದು ಯಾವ್ದಾದ್ರು ಮೂಲೆನಲ್ಲಿ ರೆಸ್ಟ್ ಮಾಡಿ. ನಾಳೆ ಶಾಸ್ತ್ರ ಒಂದು ಮುಗಿಲಿ, ಆಮೇಲೆ ನೀವೇ ಇರ್ತೀನಿ ಅಂದ್ರು ಓಡಿಸ್ತಾ ಇರ್ತೀನಿ.
ರೀ, ಅವ್ರು ಮೊದ್ಲೇ ರಾಂಗ್ ಆಗಿದ್ದಾರೆ, ನಾವು ಸುಮ್ಮನೆ ಜಾಗ ಖಾಲಿ ಮಾಡೋಣ. ಸರಿಮಾ, ನಾವು ಶಾಸ್ತ್ರ ಮುಗಿಸ್ಕೊಂಡೇ ಹೋಗ್ತೀವಿ.
ಅಷ್ಟು ಮಾಡಿ.
ಕಿರಿಕೋ,
ಹ್ಮ್
ನಾವು ಬಂದು ತುಂಬಾ ಹೊತ್ತಾಯ್ತಲ್ಲ, ನಾವಿನ್ ಮನೆಗೆ ಹೋಗೋಣವಾ? ನಾನು ವಾಶ್ರೂಮ್ಗೆ ಹೋಗ್ಬೇಕು, ಬರ್ತಾ ಗಾಡಿ ತಗೊಂಬಂದ್ಬಿಡ್ತೀನಿ.
ಸರಿ, ಆದ್ರೆ ಬೇಗ ಬನ್ನಿ.
ಯಾಕೆ ಭಯನಾ?
ಮೊದ್ಲೇ ನಿಮ್ಗೆ ಊರ್ ತುಂಬಾ ನೆಂಟ್ರಲ್ವಾ, ಆ ಪೊಲೀಸ್ ತರ ಇನ್ಯಾವನೋ ಬಂದು ನಮ್ಮೂರ್ ಹಾಳ್ ಮಾಡ್ಬಾರ್ದಲ್ವಾ, ಅದಕ್ಕೆ ಹೇಳ್ದೆ.
ಸರಿ ಸರಿ, ಬೇಗ ಬರ್ತೀನಿ ಬಿಡು.
ಹ್ಮ್, ನಾನು ಅಲ್ಲಿ ರೋಡ್ ಹತ್ರ ವೇಟ್ ಮಾಡ್ತೀನಿ.
ಓಕೆ.
ಅಲ್ಲೋಣ ಮಗ, ಸಂಜೆ ಹೊತ್ತಲ್ಲಿ ಯಾವ್ದೋ ಗೊಂಬೆ ನಿಂತಿದೆ.
ಆ ಬೊಂಬೆಗೆ ಯಾರು ಬಾಡಿ ಗಾರ್ಡ್ ಇಲ್ಲ ಅನ್ಸುತ್ತೆ ಕಣ.
ಹೌದು ಮಗ.
ಗೊಂಬೆ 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 ಗೊಂಬೆ, ನಿನ್ನ ಮುದ್ದಾಡಬೇಕು ನನ್ನ ಗೊಂಬೆ, ನಿನ್ನ ಉಂಡಾಡಬೇಕು ನನ್ನ ಗೊಂಬೆ.
ತಾಳೆ ಹೂವ ಪೊದೆಯಿಂದ ಬುಸ್ ಬುಸ್ ಜಾರಿ ಜಾರಿ ಹೊರ ಬಂದ ಬುಸ್ ಬುಸ್. ಏನ್ ಡಾರ್ಲಿಂಗ್, ಸಿಂಗಲ್ ಆಗಿ ನಿಂತಿದ್ಯಾ? ಬೋರ್ ಆಗಲ್ವಾ? ಬಾ ಗಾಡಿ ಎತ್ತು, ಮೂರ್ ಜನ ಮಿಂಗಲ್ ಆಗೋಣ.
ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ, ಇಲ್ಲ ಅಂದ್ರೆ
ಇಲ್ಲಂದ್ರೆ ಇಲ್ಲಂದ್ರೆ ಏನ್ ಮಾಡ್ತೀಯಾ? ಇಲ್ಲ ಕಚೇರಿ ಶುರು ಮಾಡ್ಬಿಡ್ತೀಯ ನೀನು?
ಕಚೇರಿ ಅವಳು ಶುರು ಮಾಡಲ್ವೋ, ಅವಳ ಗಂಡ ನಾನ್ ಶುರು ಮಾಡ್ತೀನಿ. ಮಿಂಗಲ್ಲು
ಅಣ್ಣ, ನಮ್ದು ತಪ್ಪಾಯ್ತು, ಬಿಟ್ಬಿಡೋಣ.
ನಾವಿನ್ನೂ ಮಿಂಗಲ್ಲೇ ಆಗಿಲ್ಲ, ಹೇಗ್ ಬಿಟ್ಬಿಡಕ್ಕಾಗುತ್ತೋ ನಿಮ್ಮನ್ನ?
ಅಣ್ಣ, ನೀವು ಹೊಡೆದಿದ್ದ ಎರಡು ಪಂಚಿಗೆ ಬಾಡಿಲಿ ಯಾವ ಪಾರ್ಟ್ ವರ್ಕ್ ಆಗುತ್ತೆ ಇಲ್ವಾ ಗೊತ್ತಿಲ್ಲ, ಬಿಟ್ಬಿಡೋಣ. ಅಣ್ಣ, ನಾವು ಬದುಕಿರೋವರೆಗೂ ನಿಮ್ ಹೆಂಡತಿ ತಂಟಾಗಿರ್ಲಿ, ಇನ್ ಯಾವ ಹುಡುಗಿ ಸವಾಸಕ್ಕೂ ಹೋಗಲ್ಲ, ಬಿಟ್ಬಿಡೋಣ.
ಯಜಮಾನ್ರೆ ಹಾಳಾಗ್ ಹೋಗ್ಲಿ, ಬಿಟ್ಬಿಡಿ.
ನೀನ್ ಇವ್ರ ಬಗ್ಗೆ ಅಯ್ಯೋ ಪಾಪ ಅಂತ ಕನಿಕರ ತೋರಿಸಿ ಬಿಟ್ಬಿಡು ಅಂತ ಹೇಳಿದ ಒಂದೇ ಒಂದು ಕಾರಣಕ್ಕೆ ಈ ನನ್ನ ಮಕ್ಕಳನ್ನ ಬಿಟ್ಬಿಡ್ತೀನಿ. ಇಲ್ಲ ಅಂದಿದ್ರೆ ಇವ್ರುಗಳ ಕೈ ಕಾಲೆಲ್ಲ ಮುರಿದು ದೇವಸ್ಥಾನದ ಮುಂದೆ ಭಿಕ್ಷೆ ಭಿಕ್ಷೆ ಎತ್ತಕ್ ಬಿಟ್ಬಿಡ್ತಾ ಇದ್ದೆ. ನನ್ನ ಮಕ್ಕಳ, ಇವತ್ ನನ್ನ ಹೆಂಡತಿಯಿಂದ ನೀವಿಬ್ರು ಬಚಾವಾಗಿದ್ದೀರಾ. ಮುಚ್ಕೊಂಡು ಅವಳ ಹತ್ರ ಸಾರಿ ಕೇಳಿ ಕಳಿಸ್ಕೋತಾ ಇರ್ಬೇಕು. ಕೇಳು.
ಸಾರಿ ಅಣ್ಣ. ಸಿಸ್ಟರ್, ನಮ್ದು ತಪ್ಪಾಯ್ತು, ಕ್ಷಮಿಸ್ಬಿಡಿ.
ಸರಿ ಸರಿ, ಹೊರಡಿ ಇಲ್ಲಿಂದ, ಇನ್ಯಾವತ್ತೂ ಕಾಣಿಸ್ಕೋಬೇಡಿ.
ಹೊರಡ್ತೀವಿ ಸಿಸ್ಟರ್, ಹೊರಡ್ತೀವಿ ಅಣ್ಣ.
ನನ್ ಮಕ್ಕಳ, ಅವಳ ಅಕ್ಕ ಆದ್ರೆ ನಾನು ಅಣ್ಣ ಐತೀನಿ, ಬಾಬಾ ತಾನೆ.
ಸಾರಿ ಅಕ್ಕ, ಸಾರಿ ಬಾಬಾ.
ಹಾ ಹೊಡ್ರಿ ಹೊರಡು.
ಹಾ ಟೀಚರು, ನೀನ್ ಇರೋ ಕಡೆ ಎಲ್ಲ ಈ ಕಿರಿಕು ಕಾಮನ್ ಅಲ್ವಾ? ಸರಿ, ಹೊರಡೋಣವಾ?
ಹ್ಮ್.